ಮಕ್ಳೇ, ಊಟ ಮಾಡಿದ್ರವ?
ಹ್ಞೂಪ್ಪ, ಮಾಡು.
ಮಾಡಿದ್ರ ಅಮ್ಮ? ಎಷ್ಟೊತ್ತಿಗೆ ಬಂದ್ರಿ?
ಅಯ್ಯೋ, ನಾವು ಸುಮಾರು ಹೊತ್ತಾಯ್ತು ಕಣ್ ಮಗ್ನೆ, ಬಂದು ಭಾಳ ಹೊತ್ತಾಯ್ತು.
ಏನಂದ್ಲ ಅವಳು?
ತೋಳು ಬಾಯಲ್ಲಿ ಮುಣ್ಣಾಕ ಆ ತೊಡಗಾಲ್ ಮುಂಡೆ ಬರೋಕಿಲ್ಲ ಕಣ್ ಮಾಡು, ಬಾರಕ್ಕಿಲ್ಲ ಕಣ, ಗುರ್ಸಟಿ ಬರೋಕಿಲ್ಲ ಅಂದ್ಲು ಕಣ್ ಮಗ, ಇನ್ನೇನು ಮಾಡನೆ?
ಒಳ್ಳೆ ಕೆಲಸ ಆಯ್ತು ಬಿಡು, ಅವಳು ಬರ್ದ ಹೋದ್ರೆ ಭಾಳ ಒಳ್ಳೆ ಕೆಲಸ, ಉತ್ತಮವಾದ ಕೆಲಸ. ಬರೋದೇ ಬೇಡ ಸುಮ್ಕಿರು.
ಅದಕ್ಕೆ ಹಿಂಸೆ ಮಾಡಕ್ ಹೋಗ್ನಿಲ್ಲ ಕಣ್ ಮಗ, ಹಿಂಸೆ ಮಾಡಕ್ ಹೋಗ್ನಿಲ್ಲ.
ಸಿಕ್ಕಿಲ್ಲ ಹಾಕು, ಬರ್ದವ್ರು ಇರ್ತಾಳೆ. ಊಟ ಏನು ಅಡುಗೆ ಮಾಡ್ಕೊಟ್ಟೆ? ಐಕ್ಳಿಗೆ ಏನು ಅಡುಗೆ ಮಾಡ್ಕೊಟ್ಟೆ?
ಅಯ್ಯೋ, ಏನು ಮಾಡಿಲ್ಲ ಕಣಪ್ಪ. ವಾತ ನೀನು ಕೆಲ್ಸಕ್ಕೆ ಹೋದ್ಮೇಲೆ ಒಂದು ಅಂಗೈ ನಗ್ಲ ರೊಟ್ಟೆ ಹಾಕೊಂಡು ತಿನ್ಬಿಟ್ಟು ಹೊಂಟೋಗಿದ್ನ. ಬರೋ ಹೊತ್ತಿಗೆ ಆಲೆ ಸುಮಾರು ಹೊತ್ತಾಗೋಗಿತ್ತಲ್ಲ. ಆಗ ಗೌರಿ, ಗೌರಕ್ಕ ಇಲ್ವಾ, ಅವಕ್ಕ ಸಾರು ಕೊಟ್ಟಿತ್ತು. ಒಂದೇ ಹೆಸ್ರು ಮಾಡೀನಿ ಅಂದ್ಬಿಟ್ಟು ಸಾರು ಅನ್ನ ಎಲ್ಲನೂ ತಂದು ಕೊಡ್ತು ಅಪ್ಪ. ಉಂಡು ಬಿಟ್ಟು ಈಗ ನಿನಗೆ ಬಿಸಿ ಹಿಟ್ಟು ಮಾಡೀವ್ನಿ, ಇಕ್ಕ ಬರೋಣ ಹಿಟ್ಟುಣ್ಣುವೆ, ಕೈ ಕಾಲು ತೊಳ್ಕ ಬರೋಗು.
ಆಮೇಲೆ ಮಾಡ್ತೀನಿ ಸುಮ್ಕಿರಲ್ಲಿ, ಕೆಲಸ ತಾವು. ಲೇಟಾಗಿ ಊಟ ಮಾಡಿದೆ, ಹೊಟ್ಟೆ ಸಿತ್ತಿಲ್ಲ ಕಣ. ಎಲ್ಗೂ ಹೋಗ್ಬೇಡಿನು ಲೋ ಮಗ ಪುನಿ, ಎಲ್ಲೂ ಹೋಗ್ಬೇಡ್ದು ಸರಿಯಾ? ಹೋದೆ ಇಲ್ಲೇ ಇದ್ದೀರಾ, ನಿಮ್ಮ ಅಮ್ಮ ತಕೋದಿರ?
ಹೋಯ್ಕಿಲ್ಲ, ಇಲ್ಲ ಇರ್ತೀವಿ.
ಎಲ್ಗೂ ಹೋಗ್ಬೇಡಿ, ತಿಂಡಿ ಗಿಂಡಿ ಅಂತ ತಂದ್ಕೊಡ್ತೀನಿ, ತಿನ್ಕೊ ಉಣ್ಕೊಂಡು ಸ್ಕೂಲ್ಗೆ ಹೋಗ್ಬೇಕು. ರಜೆ ಎಲ್ಲ ಮುಗಿದ್ಮೇಲೆ ಚೆನ್ನಾಗಿ ಚೆನ್ನಾಗಿ ಓದಬೇಕು.
ಓತಾರ ಹಾಕವ.
ಹ್ಞೂ ಗೌರಮ್ಮ, ಏನು ಎಲ್ಲೂ ಹೋಗಿಲ್ವಾ?
ಅಯ್ಯೋ, ಎಲ್ಲೂ ಹೋಗಿಲ್ಲ ಕದ್ ಬಾ ಮಗ. ಅಯ್ಯೋ, ಇವತ್ತು ವಾರ ಅಲ್ವಾ, ಹಂಗುವೆ ಪಟೇಲಪ್ಪರ ಮನೇಲಿ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು. ಹೊಸಿ ಕಳೆ ಕೀಳಕ್ಕೆ ಬನ್ನಿ ಅಂದ್ಬಿಟ್ಟು ಕರೆದಿದ್ರೆ, ಅಯ್ಯೋ ಏನು ಒಂದು ಹಿಂಡು ಬಟ್ಟೆ ಒಸಿ ಬಿದ್ದಿತ್ತಿಲ್ಲ. ಆಲೆ 15 ದಿವಸದಿಂದನೂ ಬಟ್ಟೆ ಗುಡ್ಡಾಕಿ ಗುಡ್ಡಾಕಿ ಆ ಪಾಟಿ ಬಿದ್ದಿದ್ದು. ಎದ್ದಿ ಹೋಗಿ ಬಟ್ಟೆ ಒಕ್ಕ ಬಂದು ಆಮೇಲೆ ಮನೆಗೆ ಇನ್ನೇನು ಒರ್ಸ್ಕೊಂಡು ಗಿರ್ಸ್ಕೊಂಡು ಇವತ್ತು ಕೆಲಸನೇ ಆಗೋಯ್ತು ಕಣ್ಮಗ. ಅದಕ್ಕೆ ಇವತ್ತು ರಜನೆ ಹಾಕಬಿಟ್ಟೆ, ತಗ ಹೋಗ್ಲಿಲ್ಲ. ಅಯ್ಯೋ, ನಾವೇನು ಊಟ ತಗೊಂಡು ಸಾಯಗಂಟ್ಲು ಕೆಲಸ ಮಾಡಲೇಬೇಕು ಸುಮ್ಕಿರು. ಇನ್ನೇನು ಮಾಡಿ ಎತ್ತಾಗೆ? ಏ ನಮ್ಗೇನು ಗಂಡು ಮಕ್ಳಿದಾರಪ್ಪ, ತಂದಾಕ್ತಾರ ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡಿರ ಮನಕ್ಕೆ.
ಅಯ್ಯೋ, ಇರೋದನ್ನೇ ಕರ್ಸ್ಕೊಂಡ್ರೆ ಆಯ್ತದ ನೀವು ಸುಮ್ಮನೆ ನೀವು ಗಂಡ ಹೊರ್ತು ಕಷ್ಟಪಡ್ತಿರಲ್ಲ.
ಅಯ್ಯೋ ಅಪ್ಪ, ಈಗಲೇ ಸತ್ಯಾಗಿದ್ದಾಗಲೇ ಕರ್ಸ್ಕೊಂಡು ಉಣ್ಕೊಬಿಟ್ರೆ ಆಮೇಲೆ ಏನು ಮಾಡಿ ಅಪ್ಪ? ಮೂಲೆಯಲ್ಲಿ ಕೂತ್ಕೊಂಡ್ಮೇಲೆ ನಮ್ಮನ್ನ ಯಾರು ನೋಡ್ಕೊಂಡರು? ಅಯ್ಯೋ ಮಾಡು ಮಗ. ಹೆಂಗೋ ಪರವಾಗಿಲ್ಲ, ಸುಮಾರಾಗಿ ಬಂದಿದೆಯಲ್ಲ ಲಕ್ಷಣವಾಗಿ. ಕುಡಿ ಗಿಡಿ ಬೇಡಕನ್ ಮಗ. ಈಗ ಹೆಂಗಿದ್ಯೋ ಹಿಂಗಿದ್ ಬಿಡು ನೀನು. ಈಗ ಯಾರು ಏನನ್ನಂಗಿದ್ದದು, ಯಾರೇನಂಗ ಅನ್ನಂಗಿದ್ದದು ಹೇಳು. ಹಿಂಗೆ ಲಕ್ಷಣವಾಗಿ ಹಿಂಗೆ ಇರೋದು ಕಲಿ ನೀನು, ಸುಮ್ಮನೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ.
ಅಯ್ಯೋ, ನನಗೇನು ಆಸೆ ಕುಡಿಯೋಕೆ? ಏನು ಮಾಡಿರಿ? ಯಾವ್ಯಾವ್ದಾರೆ ಟೆನ್ಷನ್ ಇರ್ತದಲ್ಲ, ಯಾವ್ಯಾವ್ದೋ ಟೆನ್ಷನ್ ಮಾಡ್ಕೊಂಡು ಹಂಗೆ ಕುಡಿಯೋದು ಕತೆ. ಅಯ್ಯೋ ಬಿಡಮ್ಮ, ನನ್ನ ಮಕ್ಳಿಗಿಂತ ಹೆಚ್ಚಮ್ಮ, ನನ್ನ ಮಕ್ಳಿಗಿಂತ ಹೆಚ್ಚ. ನನ್ನ ಮಕ್ಳಿಗೋಸ್ಕರ ಕುಡಿಯೋದು ಬಿಟ್ಬಿಟ್ಟು ನಿಮ್ದಾಗ ನನ್ನ ಮಕ್ಳು ಸಾಕ ಹೋಯ್ತೀನಿ ಹೋಗಮ್ಮ. ನನ್ನ ಮಕ್ಳಿಗಿಂತ ಏನು ಹೆಚ್ಚಲ್ಲ.
ಅಷ್ಟೇ ಕಣ್ ಮಗನೆ, ಪಾಪ ನಿಮ್ಮ ಅಮ್ಮಂಗೆ ನೆಮ್ಮದಿ ಕೊಡು. ನಿಮ್ಮ ಅಮ್ಮನಿಗೆ ನೆಮ್ಮದಿ ಅನ್ನೋದಿಲ್ಲ ಕಣಪ್ಪ, ನೆಮ್ಮದಿ ಅನ್ನೋದಿಲ್ಲ. ನೀನು ಕುಡ್ಕೊ ಬಂದಿರ ಅಪ್ಪ ಇಡ್ಸ್ದಾಗ ಆ ಅಮ್ಮನಿಗೂ ನೋವು ಆಯ್ತದೆ ಮನ್ಸ್ಗೆ. ಯಾರ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ, ನಿನ್ನ ಮಕ್ಕಳು ಸಾಕತ್ ಕಲಿ ನೀನು, ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ.
ಏನೂ ಇಲ್ಲ ಕಣಮ್ಮ, ನಾನು ಏನಮ್ಮ ಕಮ್ಮಿ ಮಾಡಿದ್ದೆ ಅವಳಿಗೆ? ಏನು ಕಮ್ಮಿ ಮಾಡಿದೆ ಹೇಳು? ಅವಳು ಕೇಳಿ ಕೇಳಿದ್ನೆ ತಕೊಡ್ತಿತ್ತಿಲ್ವ ಎಲ್ಲನೂ? ಏನು ಕಮ್ಮಿ ಮಾಡಿತಿಲ್ಲ. ಹಾಂ, ಇವಳು ಹಿಂಗೆ ಮೋಸ ಮಾಡ್ಬಿಟ್ಟು ಹೋದ್ಲಲ್ಲ, ಮಕ್ಳು ಬಿಟ್ಬಿಟ್ಟು, ಏನು ಅನ್ಬೇಕು ಹೇಳು ಮತ್ತೆ? ನನ್ನ ಮಕ್ಕಳನ್ನ ತಬ್ಲಿ ಮಾಡ್ಬಿಟ್ಲಲ್ಲ. ನಾನಾರೇ ಅಪ್ಪನ ಕಳ್ಕೊಂಡು ತಬ್ಲಿ ಅದೇ.
ಇವ್ರಾರೆಯ ನನ್ನ ಮಕ್ಕಳಾರೆಯ ತಾಯಿ ಪ್ರೀತಿ ತಂದೆ ಪ್ರೀತಿ ಸಿಗಲಿ ಅಂತ ನಾನು ಅಷ್ಟು ಆಸೆ ಮಾಡ್ದನಲ್ಲ. ಇವತ್ತು ತಾಯಿ ಪ್ರೀತಿ ಕೊಡ್ದಂಗೆ ಅವಳು ಓದ್ಲಲ್ಲ, ಅದು ನೆನ್ಸ್ಕೊಬಿಟ್ರೆ ಹುಚ್ಚು ಬಂದಂಗೆ ಆಯ್ತದೆ.
ಮಗ ಬಿಸಾಕು, ಓದೋಳು ಓದ್ಲು, ಅವಳ ಬಗ್ಗೆ ತಲೆಗೆಡ್ಸ್ಕೊಬೇಡ ನೀನು. ಈಗ ಹೆಂಗಿರ್ಬೇಕು ನೀನು ಹಂಗಿರು ಮಗ, ಹಿಂಗಂತಳ ಅನ್ಕೋಬೇಡ, ಬಿಸಾಕು, ಸದೋದ್ಲು ಅನ್ಕೋ, ನಿನ್ ಪಾಲಕ್ ನಿಗದ್ಕೊಂಡ್ಲು ಅನ್ಕೊಂಡು ಮಕ್ಕಳು ನೋಡ್ಕೊಂಡು ಕಾಲ ಕಳಿ ನೀನು, ತಲೆಗೆಡ್ಸ್ಕೊಬೇಡ ಮಗ ನೀನು ಯಾವ್ದಕ್ಕೂ.
ನಾನು ಅಷ್ಟೇ ಮೈನು, ನಾನು ಅದನ್ನೇ ಯೋಚನೆ ಮಾಡಿದೆ. ನಾನು ಕುಡ್ದು ಕುಡ್ದು ಏನಾರು ಹೆಚ್ಚು ಕಮ್ಮಿ ಆದಾಗ ನನ್ನ ಮಕ್ಕಳೇ ಬೀದಿ ಪಲಾಗೋದು ಬೇಡ, ನನ್ನ ಮಕ್ಕಳನ್ನ ಚೆನ್ನಾಗಿ ಸಾಕದ ಅನ್ನೋದು ನನ್ನ ಮನ್ಸಿಗೆ ಬಂದದೆ ಅಮ್ಮ. ಇನ್ನೇನೇ ಆಲಿ ನಂದೇನೋ ಜನಗಳು ತಲೆಗೊಂದೊಂದು ಮಾತಂತಾರೆ ಕಣಮ್ಮ, ನೀನು ಹೆಡ್ತಿ ಹೋಗಿದ್ದಾಳಂತಲ್ಲ ಹೋಗಿದ್ದಾಳಂತಲ್ಲ ಹೇಳಿ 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 ಹುಚ್ಚು ಬರ್ಸ್ಬಿಟ್ಟವ್ರೆ. ಅದಕ್ಕೆ ಹಂಗೆ ನಾನು ತಲೆಗೆಡ್ಸ್ಕೊಬಿಟ್ಟಿದ್ದು. ಅಯ್ಯೋ ಬುಡಮ್ಮ, ಈಗ ಇನ್ನೇನು ಮಾಡೋಕ್ಕಾಗಿಲ್ಲ, ಹಣೆ ಬರ ಇತ್ತು ಆಯಿತು ಹೋಯ್ತು, ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಾಗದ.
ಅಷ್ಟೇ ಕಣ್ ಮಗ, ಇನ್ನೇನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ಮನಿರು. ಯಾಕೆ ತಲೆಗೆಡ್ಸ್ಕೊಂಡಿಯಪ್ಪ? ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ಮಗ, ಸುಮ್ಮನೆ ಇರೋದ್ ಕಲಿಯಪ್ಪ ನೀನು. ಊಟ ಮಾಡೋಕು ಊಟವೇ ನಿಮ್ಮ ಅಮ್ಮ ಇಟ್ಟು ಮಾಡ್ತೀನಿ ಅಂತಲೇ.
ಮಾಡ್ತೀನಿ ಮಾಡ್ತೀನಿ ಅಲ್ಲೋ ಸಿಯ, ಲೇಟಾಗಿ ಊಟ ಮಾಡಿದೆ ಮಧ್ಯಾಹ್ನ ಕೆಲಸದಾವು ಹೊಟ್ಟೆ ಸಿತಿಲ್ಲ, ಆಮೇಲೆ ಮಾಡ್ತೀನಿ. ನೀವು ಮಾಡಾಗಮ್ಮ.
ಮಾಡ್ದೆ ಕಣಪ್ಪ, ನಾನು ಮಾಡ್ದೆ.
ಲೋ ಮಕ್ಕಳ ಬರಲ್ಲ, ಬನ್ನಿ ಒಂಚೂರು ಅಂಗಡಿಗೆ ಕೊಟ್ಟು ಬರೋದೆ.
ಕರ್ಗಮ್ಮ ನೋಡು ಹೆಂಗಿದ ನಿಮ್ಮ ಮೊಮ್ಮಗ, ಹೆಂಗೋ ಚೆನ್ನಾಗ ಅವನಲ್ಲ. ಅಯ್ಯೋ ಅವ್ವ, ಅದ್ನೇ ಅಲ್ವವ್ವ ಕೇಳೋದು, ಹೆಂಗೋ ಚೆನ್ನಾಗಿರ್ಲಿ ಕಣವ್ವ, ಹೆಂಗೋ ಚೆನ್ನಾಗಿರ್ಲಿ, ಹೆಂಗೋ ಚೆನ್ನಾಗಿರ್ಲಿ. ಅಯ್ಯೋ ನನ್ನ ಮಗ ವನವಾಸತ್ತದನ್ನ ಓಡಕ್ಕಾಯ್ತಿದ್ದಿಲ್ಲ ಕಣವ್ವ, ಮಕ್ಕಳು ಬಂದ್ಮೇಲೆ ಬಿಟ್ಬಿಡ್ತೀನಿ ಅಂದ, ಹಾಗೆ ಕುಡ್ದು ಇಲ್ಲ. ಹ್ಞೂ ಕರ್ಕ ಬರ್ತೀನಿ ಅಂದಿದ್ನಲ್ಲ, ಕುಡ್ದಿಲ್ಲ ನೋಡು, ಹಂಗೆ ಬಂದವನಿ. ಹೆಂಗೋ ಭಾಳ ಸಂತೋಷ ಆಗೋಯ್ತು. ಮಕ್ಳಿಗೆ ನೆಮ್ಮದಿ ಇರಕ್ಕಿಲ್ಲ ಕುಡ್ದು ಬಿಟ್ರೆ, ಮಕ್ಳಿಗೆ ನೆಮ್ಮದಿ ಇರುತ್ತೆ ಮನೇಲಿ. ಅದಕ್ಕೆ ಹೆಂಗೋ ಈಗ ಒಂಥರ ಮನ್ಸಿಗೆ ಸಮಾಧಾನ ಆಯಿತು. ಮಕ್ಕಳು ಬಂದಮೇಲೆ ಮನೆಗೆ ಒಂದು ಕಳೆ ಬತ್ತು ಕಣವ. ತೊಡಗಾಲ್ ಮುಂಡೆಗೆ ಮಕ್ಕಳು ಬಗ್ಗೆ ಬೆಲೆ ಏನು ಗೊತ್ತು, ಅವು ಇದನ್ನ ಕಟ್ಕೊಂಡು ಹಂಗೆ ಓದ್ಲಲ್ಲ ತೊಡಗಾಲಿ. ಅಯ್ಯೋ ಹೋದ್ರು ಹೋಯ್ತಾಳೆ ಬಿಸಾಕ್ಬಿಟ್ಟು. ಅದೇ ನಿನ್ನ ಮೊಮ್ಮಗನ್ನ ನೋಡ್ಕೊಂಡು ನಿನ್ನ ಮೊಮ್ಮಕ್ಕಳು ನೋಡ್ಕೊಂಡು ಇರೋದು ಕಲಿಯಮ್ಮ ನೀನು. ಓದೋಳು ಓದ್ಲು ಓದ್ಲು ಆಳ್ಬಿದ್ದು ಓದ್ಲು ಅನ್ಕೊಂಡು ಸುಮ್ಮನಿರು. ಈ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಇನ್ ತಲೆಗೆಲೆ ಕೆಡ್ಸ್ಕೊಳಕ್ಕಿಲ್ಲ ಕಣವ. ನನ್ನ ಮಗ ಒಂಚೂರು ಮೊಮ್ಮಗ ಒಂಚೂರು ಕುಡಿಯೋದು ಗಿಡಿಯೋದು ಬಿಟ್ಬಿಟ್ಟು ಅಚ್ಚುಕಟ್ಟಾಗಿದ್ದು ಬಿಟ್ರೆ ನನಗೆ ಅಷ್ಟೇ ಸಾಕು ಕಣವ, ನನಗೆ ಅಷ್ಟೇ ಸಾಕು. ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳೋದೇ ಬೇಡ, ಹೆಂಗೋ ಚೆಂದಾಗಿರ್ಲಿ, ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಸುಮ್ಕಿರು. ಅದಕ್ಕೆ ಬಂದಿದ್ದಾನೆ ಹೆಂಗೆ ಕುಡ್ಗಿರ್ಕ ಬಂದಿದ್ರೆ ಒಂಚೂರು ಬುದ್ಧಿ ಹೇಳ್ಬಿಟ್ಟು ಹೋಗೋದು ಹಿಂಗೆ ಮಾಡಿದ್ದೀರಂತ, ಇನ್ನು ಪಾಪ ಈಕ್ಳಿಗೆ ಬೇಜಾರು ಮಾಡ್ಬೇಡಕನಪ್ಪ ಅಂತ ಹೇಳಕ್ಕೆ ಅಂತ ಬಂದೆ. ಚೆನ್ನಾಗಿ ಅವನಲ್ಲ ಇನ್ಯಾಕೆ ಸುಮ್ಮನೆ ನಾವೇ ಕಿಣಿಕ ಕಿಣಿಕ ಹೋಗೋದು. ಅದಕ್ಕೆ ನೋಡ್ಕೊಂಡು ಬಂದು ಬರೋದು ನೋಡಿದ್ವಲ್ಲ, ಜಗ್ಲಿ ಮೇಲೆ ಕೂತಿದೆ, ಸೊಪ್ಪು ಸೋಸ್ತಾ ಇದೆ, ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು ಒಂದು ಸಾರು ಮಾಡೋದು ಉಪ್ಸಾರ, ಬೇಳೆಕಾಳು ಸೊಪ್ಪನ್ನ ಹಾಕ್ಬಿಟ್ಟು ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ನೋಡಿದ್ನಲ್ಲ, ಅದಕ್ಕೆ ಬಂದೆ. ಅಯ್ಯೋ ಅಲ್ಲ ಕಣ್ಣವ, ಸಾರ ನಮಗೆ ಕೊಟ್ಬಿಟ್ಟು ನೀನು ಮಾಡ್ಕೊತ ಕುಂತಿದೀಯ ಸಾರ ತಿರ್ಗವ. ಅಯ್ಯೋ ಒಂಚೂರು ಕೊಡುವೆ ಆ ಪಾಟಿ ಯಾಕೆ, ಏನಾರು ಮಾಡ್ತಿತ್ತಿಲ್ವ ಕಡೆ ಮೇಲೆ ನಾನು. ಅಯ್ಯೋ ಊಟ ಮಾಡಮ್ಮ ಸಾರದೇ, ಅಯ್ಯೋ ಒಬ್ರಿಗೆ ಆಯ್ತದೆ, ನನಗೆ ವಾತಾರು ಒಂದೇ ಸುಣ್ಣ ತಿರ್ಗಾ ಉಣ್ಣಕ್ಕಾಕಿಲ್ಲ. ಅದಕ್ಕೆ ಒಂಚೂರು ಉಪ್ಪೆಸರು ಮಾಡ್ಕೊಳ್ಳೋದ ಅಂದ್ಬಿಟ್ಟು ಕತೆ. ನಿನಗೂ ಬೇಕಾದ್ರೆ ಆಮೇಲೆ ಒಂದು ಮುದ್ದೆ ಹಿಟ್ಟು ಉಪ್ಸಾರು ತಂದ್ಕೊಡ್ತೀನಿ, ಊಟ ಮಾಡು. ಅಯ್ಯೋ ಹೆಂಗೋ ಕಣವ, ಅಕ್ಕಪಕ್ಕದಲ್ಲಿ ನಿನ್ನಂತೇವ್ರು ಇರೋದಕ್ಕೆ ಇವತ್ತು ನನಗೆ ಹೆಂಗೋ ಒಂಥರ ಮನ್ಸು ನೆಮ್ಮದಿ. ಹೆಂಗೋ ಭಗವಂತನ ದಯೆಯಿಂದ ಅಕ್ಕಪಕ್ಕದಲ್ಲಿ ಜನಗಳು ಒಳ್ಳೆಯವರು ಕಣವ. ಅದೇ ಒಂಥರ ನನಗೆ ಸಮಾಧಾನ. ದಿವ್ಸಕ್ಕೆ ಒಂದ್ಸತಿ ನಾರೇ ನಿನ್ನ ಮನೆ ತಗ ಬರ್ನಿಲ್ಲ ಅಂದರೆ ಗೌರಿ, ಮನ್ಸಿಗೆ ಸಮಾಧಾನ ಆಯ್ಕಿಲ್ಲ ಕಣವ. ಅಯ್ಯೋ, ಹೆಂಗೋವ, ಅದು ಯಾವ ಜನ್ಮದಲ್ಲಿ ನನ್ನ ಮಗಳಾಗಿತ್ತು, ಈಗ ಇದೆಲ್ಲ ನಾನು ಸೇವೆ ಮಾಡ್ತಾ ಕುಂತಿದ್ದೀಯ. ಅಯ್ಯೋ ಕರ್ಗಮ್ಮ, ಅಕ್ಕಪಕ್ಕದ ಮನೆ ಅಂದಮೇಲೆ ಒಬ್ರಿಗೊಬ್ರು ಆಗಬೇಕು ಕಷ್ಟ ಸುಖಕ್ಕೆ. ಸುಮ್ಮನಿರು. ಅದೇ ಕಂಗಂದಿಯೇ, ನೀನು ನಮ್ಗೆ ಸಹಾಯ ಮಾಡಿ ಅಲ್ವಂಗಾರೆ? ಏ, ನಾನೇನು ಮಾಡಬಾರ್ದು ಮಾಡಿದೆ ನಮ್ಮ ಸಹಾಯವ? ಸುಮ್ ಕುತ್ಕಮ್ಮ. ಹಾಗೆಲ್ಲ ನನ್ನ ಮದುವೆ ದೋಸ್ತರು ನನ್ನ ಗಂಡ ಹೊಡ್ದು ಹೊಡ್ದು ಬೀದಿ ತೊಳ್ಬೇಕಾರೆ ಬಂದು ಬಂದು ಅದು ಎಷ್ಟು ದಿವಸ ಕರ್ಕ ಬಂದು ಇಟ್ಟಿಕ್ಕಿದೀಯೋ, ಅವೆಲ್ಲ ಮರೆಯಕ್ಕದ? ನನ್ನ ಗಂಡನ್ಗೆ ಎಷ್ಟು ದಿವಸ ಬುದ್ಧಿ ಹೇಳಿದೀಯೋ, ಅವೆಲ್ಲ ಮರೆಯಕ್ಕದಮ್ಮ? ಅದೇ ಕಂಗಂದಿಯೇ, ಒಬ್ರಿಗೊಬ್ರು ಸಹಾಯ ಮಾಡ್ತಾನೆ ಅಕ್ಕಪಕ್ಕದ ಮನೆಗಳಲ್ಲಿ, ಹಂಗೆ ಇರಕ್ಕದ? ಸುಮ್ ಕುತ್ಕೋ. ಓ, ನೀನು ಚೆನ್ನಾಗಿ ಮಾತಾಡ್ತೀಯ ಕತೆ. ಅಯ್ಯೋ ಅವ್ವ, ಅವೆಲ್ಲನೂ ನ್ಯಾನ್ಸ್ಕೊಂಡು ಕುಂತಿದೆಯಲ್ಲ ಗೌರಿ, ಏನೋ ಎಲ್ಲ ನಿನ್ ದೊಡ್ಡ ಗುಣ ಕಣವ, ನಿನ್ ದೊಡ್ಡ ಗುಣ. ದೇವರು ಒಳ್ಳೇದು ಮಾಡ್ತಾನೆ ಕಣ್, ಸುಮ್ಮನಿರವ. ಇರೋಳೊಬ್ಳು ಮಗಳಿಗೆ ಆ ಭಗವಂತ ಒಳ್ಳೇದು ಮಾಡ್ಲಿ ಕಣವ, ಒಳ್ಳೇದು ಮಾಡ್ಲಿ. ಸರಿ ಕಣಮ್ಮ, ವನಮ್ಮ, ಹಿಟ್ಟು ಮಾಡ್ಕೊತೀನಿ, ಉಪಯೋಗ ಮಾಡ್ಕೊಂಡು ಊಟ ಮಾಡುವೆ. ಸುಮ್ಕಿರು, ಬತ್ತೀನಿ. ಒಲೆ ಮೇಲೆ ಕಾಳು ಬೇಕಾಕ್ಬಿಟ್ಟು ಬಂದೀನಿ. ಆಯ್ತು ಕಣ್ ಮಗ್ಲೆ, ಹೋಗ್ಬಿಟ್ಟು ಬೋವ, ಹೋಗ್ಬಿಟ್ಟು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.